ಎಲ್ರಿಗೂ ನಮಸ್ಕಾರ. ನಾಡ ಹಬ್ಬ ದಸರೆಯ ಹಾರ್ದಿಕ ಶುಭಾಶಯಗಳು. ನವರಾತ್ರಿಯ ನಾಲ್ಕನೇ ದಿನದ ಪಾರ್ವತಿ ದೇವಿಯ ಅವತಾರದ ಕಥೆಯನ್ನು ಕೇಳಲು ಕಾತುರರಾಗಿ ಕುಳಿತ ನಿಮಗೆಲ್ಲ ನಿಮ್ಮ ಪ್ರೀತಿಯ SukrutAmaresh YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ದಿನ ಪಾರ್ವತಿ ದೇವಿಯ ನಾಲ್ಕನೇ ಅವತಾರವಾದ ಕೂಷ್ಮಾಂಡ ದೇವಿಯನ್ನ ನಾವೆಲ್ಲ ಪೂಜಿಸಿ ಆರಾಧಿಸ್ತೀವಿ. ಏನು ಕೂಷ್ಮಾಂಡ ದೇವಿಯ ಅವತಾರದ ಹಿನ್ನೆಲೆ, ಚರಿತ್ರೆ, ಪುರಾಣ ಅಂತ ಹುಡುಕೊಂತ ಹೋದಾಗ ನಮಗ್ ತಿಳಿದು ಬರುವುದೇನು ಅಂತಂದ್ರ, ಈ ಬ್ರಹ್ಮಾಂಡ ಸೃಷ್ಟಿಯಾಗುವಕ್ಕಿಂತ ಮೊದಲು ಗಾಢವಾದ ಕತ್ತಲೆ ಆವರಿಸಿತ್ತು. ಹಿಂಗಾದ್ರೆ ಇಲ್ಲಿ ಜೀವಗಳಿಗೆ ಚೇತನ ಸಿಗುವುದು ಹೆಂಗ ಅಂತ ಹೇಳಿ ಪಾರ್ವತಿ ದೇವಿ ಕೂಷ್ಮಾಂಡ ದೇವಿಯ ಅವತಾರವನ್ನ ತಾಳಿ ಒಂದು ಸುಂದರವಾದ ನಗೆಯನ್ನ ಬೀರ್ತರ. ಆ ನಗೆಯ ಮುಖಾಂತರ ಹೊರಸೂಸಿದ ಬೆಳಕಿನ ಕಿರಣ ಈ ಇಡೀ ಸೃಷ್ಟಿಗೆ ಚೇತನ ಶಕ್ತಿಯಾಗಿ ನಿಲ್ತದ. ಅವತ್ತಿನಿಂದ ಸೂರ್ಯನ ಕೇಂದ್ರ ಬಿಂದುದಲ್ಲಿ, ಭ್ರೂಣದಲ್ಲಿ ಕೂಷ್ಮಾಂಡ ದೇವಿಯ ವಾಸ ಸಾಧ್ಯ ಆಗ್ತದ ಅಂತ. ಅಂದ್ರ ಇಡೀ ಸೃಷ್ಟಿಗೆ ತಾಯಿಯಾಗಿ ನಿಂತಾಕೆ ಕೂಷ್ಮಾಂಡ ದೇವಿ. ನಿನ್ನಿನ ದಿನ ಪಾರ್ವತಿ ಶಿವನನ್ನ ಮದುವೆಯಾಗಿದ್ರು ಚಂದ್ರಘಂಟಾದೇವಿಯಾಗಿ. ಇವತ್ತಿನ ದಿನ ಕೂಷ್ಮಾಂಡ ದೇವಿಯಾಗಿ ಬ್ರಹ್ಮಾಂಡಕ್ಕ ತಾಯಿ ಆಗ್ತಾರ. ಇವರ ನೆಚ್ಚಿನ ಬಣ್ಣ ಹಳದಿ. ಇದು ಬೆಳಕನ್ನ ಸೂಚಿಸ್ತದ. ಬೆಳಕು, ನಗೆ ಮತ್ತು ಸಂತಸದ ಪ್ರತೀಕವಾದ ಹಳದಿ ಬಣ್ಣ ನಮ್ಮೆಲ್ಲ ನಾರಿಯರಿಗೆ ಕಲಿಸುವ ಪಾಠ ಏನು ಅಂತಂದ್ರ, ನಮ್ಮ ನಮ್ಮ ಬದುಕಿಗೆ ನಾವು ನಕ್ಕೊಂತ ನಾವೇ ಬೆಳಕಾಗಿ ನಿಲ್ಲಬೇಕು. ಸ್ವತಃ ನಮ್ಮ ನಗುವೇ ನಮ್ಮ ಬದುಕಿನ ಬೆಳಕಾಗ್ತದ ಅನ್ನೋದನ್ನ ದೇವತೆಗಳು ನಮಗೆ ಕಲಿಸುವಂಥ ಪಾಠ ಆಗ್ಯದ. ಅದನ್ನ ಕಲಿತು ನಾವು ನಮ್ಮ ಬದುಕನ್ನ ಸಂತಸದಿಂದ ನಿಭಾಯಿಸ್ಕೊಂಡು ಹೋಗ್ಬೇಕು ಅನ್ನೋದನ್ನ. ಪಾರ್ವತಿ ದೇವಿ ತಾಯಿಯಾದದ್ದು ಗಣೇಶ ಮತ್ತು ಕಾರ್ತಿಕೇಯನಿಗೆ ಅಂತ ನಮಗೆಲ್ಲ ಗೊತ್ತಿದ್ದದ್ದೇ. ಆದ್ರ ಆಕೆಗೂ ಒಬ್ಬ ಹೆಣ್ಣು ಮಗುವಿನ ಬಯಕೆ ಆಗಿತ್ತಂತ. ಹೌದ್ರಿ, ಪಾರ್ವತಿಗೆ ಭಾಳ ಬ್ಯಾಸರ ಆಗ್ಬಾಕತ್ತಿತ್ತಂತ. ಶಿವ ಯಾವತ್ತೂ ಬರೀ ಧ್ಯಾನ ಮಾಡ್ಕೊಂತ ಕೂಡ್ತಾನ, ಗಣೇಶ ಮತ್ತು ಕಾರ್ತಿಕೇಯ ಆಟ ಆಡ್ಕೊಂತ ಅವ್ರವ್ರ ಕೆಲಸನಾಗ ಅವ್ರು ಬ್ಯುಸಿ ಅದಾರ. ನನ್ನ ಜೊತೆ ಇರೋರು ಯಾರು? ಒಬ್ಬ ಮಗಳಿದ್ಲಂದ್ರ ನನಗೂ ಸಂಗಾತಿ ಸಿಗ್ತಿದ್ಲು, ನನ್ನ ಜೊತೆ ಯಾವತ್ತೂ ಇರ್ತಿದ್ಲು, ನನಗೆ ಬ್ಯಾಸರ ಆಗ್ತಿದ್ದಿದ್ದಿಲ್ಲ ಅಂತ ಅನಿಸಿ ಪಾರ್ವತಿ ದೇವಿ ಒಂದು ದಿವಸ ಶಿವನ ಮುಂದೆ, ನನಗೆ ಭಾಳ ಬ್ಯಾಸರ ಆಗದ, ನೀವೆಲ್ಲ ನಿಮ್ಮ ನಿಮ್ಮ ಕೆಲಸನಾಗ ಬ್ಯುಸಿ ಇರ್ತೀರಿ, ನನಗೆಲ್ಲರ ಹೊರಗೆ ಕರ್ಕೊಂಡು ಹೋಗ್ರಿ ಅಂತ. ಸರಿ ಅಂತ ಹೇಳಿ ಶಿವ ಇಂದ್ರನ ಒಂದು ಉದ್ಯಾನವನಕ್ಕೆ ಕರ್ಕೊಂಡು ಹೋಗ್ತಾನಂತ. ಅಲ್ಲಿ ಕಲ್ಪವೃಕ್ಷ ಮರ ಇರ್ತದ. ಆ ಮರದ ಕೆಳಗೆ ಕುಂತಂಥ ಪಾರ್ವತಿ, ನನಗೆ ಈ ಬೇಸರಿಕೆಗೆ ಕಾರಣ ನನ್ನ ಜೊತೆ ಯಾರೂ ಇರಲಾರ್ದು, ಅದಕ್ಕಾಗಿ ನನಗೊಂದು ಹೆಣ್ಣು ಮಗು ಇತ್ತು ಅಂತಂದ್ರೆ ನಾನು ಆಕೆಯ ಜೊತೆ ಸಂತೋಷದಿಂದ ಇರ್ತಿದ್ದೆ, ನನ್ನ ದುಃಖ ಎಲ್ಲ ಕಳೀತಿದ್ದೆ ಅಂತ ಅಂತಾಳಂತ. ಆ ಕ್ಷಣ ಹೇಳಿ ಕೇಳಿ ಕಲ್ಪವೃಕ್ಷ ಬೇಡಿದ್ದನ್ನೆಲ್ಲ ಕೊಡ್ತದ. ಅದೇ ಕ್ಷಣ ಅಲ್ಲಿ ಪಾರ್ವತಿ ದೇವಿಯ ಮಡಿಲೊಳಗೊಂದು ಸುಂದರವಾದ ಹೆಣ್ಣು ಮಗು ಬಂದು ಸೇರ್ತದಂತ. ಅವಾಗ ಶೋಕ, ಶೋಕ ಅಂತಂದ್ರೆ ದುಃಖ, ಅಶೋಕ ದುಃಖದ ನಿವಾರಣೆ, ಅಶೋಕ ಸುಂದರಿ ಅಂತ ಹೇಳಿ ಪಾರ್ವತಿ ಆ ಕಂದನನ್ನು ಕರೀತಾಳ. ನನ್ನ ಬದುಕಿನ ದುಃಖವನ್ನು ನಿವಾರಿಸುವ ನನ್ನ ಮಗಳಾಗಿ ಈಕೆ ನನಗೆ ಕಲ್ಪವೃಕ್ಷದಿಂದ ಸಿಕ್ಕಳು ಅಂತ ಹೇಳಿ ಸಂಭ್ರಮದಿಂದ ಆ ಹೆಣ್ಣು ಮಗುವನ್ನು ಹೊತ್ತು ಕೈಲಾಸಕ್ಕೆ ನಡೀತಾಳ ಪಾರ್ವತಿ. ಅಲ್ಲಿ ಆಕೆಯನ್ನು ಭಾಳ ಪ್ರೀತಿಯಿಂದ ಬೆಳೆಸ್ತಾಳ. ತನ್ನ ಜೊತೆ ಹೊತ್ತು ಕಳೆದಿದ್ದು ಗೊತ್ತಾಗುವುದಿಲ್ಲ. ಹೆಣ್ಣು ಮಗು ಬೇಕು ಅಂತ ಆಕೆಯ ಬಯಕೆಯನ್ನು ಈಡೇರಿಸ್ಕೊಳ್ತಾಳ. ಅಶೋಕ ಸುಂದರಿ ಮುಂದೆ ದೊಡ್ಡಕ್ಕಾದಾಗ ಆಕೆಗೆ ಅಸುರನಿಂದ ದಾಳಿ ಆಗ್ತದೆ ಆಕಿನ ಮ್ಯಾಲ, ಆಕೆಯನ್ನು ಅಪಹರಿಸ್ಕೊಂಡು ಹೋಗ್ತಾನ. ಆದ್ರೆ ಮೊದಲೇ ಪಾರ್ವತಿ ನಿರ್ಧಾರ ಮಾಡಿರ್ತಾಳ, ನಹುಷ ಅಶೋಕ ಸುಂದರಿಯ ಗಂಡನಾಗ್ತಾನ ಅಂಥೇಳಿ. ಅದನ್ನು ತಿಳಿದಂಥ ಪಾರ್ ಅಶೋಕ ಸುಂದರಿ ಯಾರಿಗೂ ತನ್ನ ಮನಸ್ಸನ್ನು ಕೊಡದೆ ಆತನಿಗಾಗಿ ಕಾಯ್ಕೊಂತ ಕುಂತಿರ್ತಾಳ. ಆ ಅಸುರ ಹುಂಡ ಈಕೆಯನ್ನು ಅಪಹರಣ ಮಾಡಿಬಿಟ್ಟಿರ್ತಾನ. ಹೆಂಗಾರ ಮಾಡಿ ಅಶೋಕ ಸುಂದರಿಯನ್ನು ಆತನಿಂದ ಮುಕ್ತಿಗೊಳಿಸ್ಕೊಡ್ಕೊಂಡು ಬರಬೇಕು, ಮದುವೆ ಆಗಬೇಕು ಅಂತ ಹೇಳಿ ನಹುಷ ಸಾಕಷ್ಟು ವರ್ಷಗಳ ನಂತರ ಅವನನ್ನು ಹುಡುಕಿ ಹುಂಡನ ಬಂಧನದಿಂದ ಅಶೋಕ ಸುಂದರಿಯನ್ನು ಬಿಡಿಸ್ಕೊಂಡು ಬಂದು ಮದುವೆ ಆಗ್ತಾನ. ದೀರ್ಘವಾದ ತಾಳ್ಮೆ ಮತ್ತು ಕಾಯುವಿಕೆಯ ಮುಖಾಂತರ ಅಶೋಕ ಸುಂದರಿ ತನ್ನ ಮನಸ್ಸಿನಲ್ಲಿ ಬಯಸಿದ ನಹುಷನನ್ನು ಮದುವೆ ಆಗ್ತಾಳ ಅನ್ನೋದು ಪುರಾಣದ ಕತೆ ಹೇಳ್ತದ. ನಾವು ಸಂತಸದಿಂದ ಇರಬೇಕು ಅಂತಂದ್ರೆ ಕೆಲವೊಂದು ಸಲ ಸಮಯವನ್ನು ನೀಡಬೇಕು, ಭಾಳ ದಿನಗಳ ಮಟ್ಟಿಗೆ ಕಾಯಬೇಕು, ತಾಳ್ಮೆ ಹೊಂದಿರಬೇಕು. ಬದುಕಿನಾಗ ದೊಡ್ಡ ದೊಡ್ಡ ಸಂಗತಿಗಳಿಗೆ ಖುಷಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಸಣ್ಣ ಸಣ್ಣ ಸಂಗತಿಗಳನ್ನು ಸಂಭ್ರಮಿಸಬೇಕು, ನಕ್ಕೊಂತಿರಬೇಕು. ಆ ನಗುವಿನ ಮುಖಾಂತರ ನಮ್ಮ ಬದುಕಿಗೆ ನಾವೇ ಬೆಳಕಾಗಬೇಕು ಅನ್ನೋದನ್ನು ಕೂಷ್ಮಾಂಡ ದೇವಿ ನಮಗೆ ಕಲಿಸುವಂಥ ಪಾಠ ಆಗ್ಯದ. ಕೊನೆಯದಾಗಿ Da Ra Bendre ಅಜ್ಜ ಅವರ ನಕ್ಕು ಸಾಯಿರೋ ನಕ್ಕು ಸಾಯಿರಿ ನಕ್ ಸತ್ರ ನಕ್ಷತ್ರ ಹಾಕಿರಿ ಅನ್ನೋ ಮಾತು ಹೇಳ್ಕೊಂತ ನಾಳಿನ ದಿನ ಪಾರ್ವತಿಯ ಮತ್ತೊಂದು ಅವತಾರದ ಪುರಾಣದ ಕಥೆಯನ್ನು ತಗೊಂಡು ಬರ್ತೀನಿ. ಅಲ್ಲಿ ತನಕ ನಮಸ್ಕಾರಗಳು.